ಕಳೆದ ರಾತ್ರಿ ಬೇಲೂರು ತಾಲೂಕಿನ ಅರಿಹಳ್ಳಿ ಪಟ್ಟಣದ ಪೆಟ್ರೋಲ್ ಬಂಕ್ನಲ್ಲಿ ಪಲ್ಸರ್ ಬೈಕ್ಗೆ ನೀರು ಮಿಶ್ರಿತ ಪೆಟ್ರೋಲ್ ಹಾಕಿದ್ದಾರೆ ಎಂದು ಆರೋಪಿಸಿ ಆಕ್ರೋಶಗೊಂಡ ಕೆಲ ಯುವಕರು ವಿಡಿಯೋವನ್ನು ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಲು ಬಿಟ್ಟಿದ್ದು ಇದೆಲ್ಲ ಅಸಾಧ್ಯ ಎಂದು ಬಂಕ್ ಮ್ಯಾನೇಜರ್ ಸ್ಪಷ್ಟನೆ ನೀಡಿದ್ದಾರೆ ಬುಧವಾರ ರಾತ್ರಿ ಸುಮಾರು ಎಂಟು ಗಂಟೆಗೆ ಅರೇಹಳ್ಳಿ ಪಟ್ಟಣದ ಪೆಟ್ರೋಲ್ ನಲ್ಲಿ ತನ್ನ ಪಲ್ಸರ್ ಬೈಕ್ಗೆ ಪೆಟ್ರೋಲ್ ತುಂಬಿಸಿ ಕೆಲ ದೂರ ಪ್ರಯಾಣಿಸುತ್ತಿದ್ದಂತೆ ರಸ್ತೆ ಮಧ್ಯೆ ಕೆಟ್ಟು ನಿಂತ ಬೈಕ್ ಅನ್ನು ಪರಿಶೀಲಿಸುವಾಗ ಪೆಟ್ರೋಲ್ ಟ್ಯಾಂಕ್ನಲ್ಲಿ ನೀರು ಮಿಶ್ರಿತವಾಗಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದು ಬೈಕ್ ಅನ್ನು ವಾಪಸ್ ಪೆಟ್ರೋಲ್ ಬಂಕ್ ಬಳಿ ತಂದು ಬಂಕ್ ಸಿಬ್ಬಂದಿಗೆ ತೋರಿಸುವ ಮೂಲಕ ಖಚಿತಪಡಿಸಿ ದ್ವಿಚಕ್ರ ವಾಹನದ ಮಾಲೀಕರು ತನ್ನ ಆಕ್ರೋಶವನ್ನ ವಿಡಿಯೋ ಚಿತ್ರೀಕರಿಸಿ ವಿವಿಧ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಹರಿದಾಡಲು ಬಿಟ್ಟಿದ್ದರು ಈ ಬಗ್ಗೆ ಪೆಟ್ರೋಲ್ ಬಂಕ್ನ ಮ್ಯಾನೇಜರ್ ಗೋಪಿನಾಥ್ ಮಾತನಾಡಿ ನಮ್ಮ ಬಂಕ್ನಲ್ಲಿ ದಿನನಿತ್ಯ ಸಾವಿರಾರು ಲೀಟರ್ ಪೆಟ್ರೋಲ್ ಹಾಗೂ ಡೀಸೆಲ್ ಮಾರಾಟ ಇಲ್ಲಿಯವರೆಗೆ ನಮಗೆ ತಿಳಿದ ಮಟ್ಟಿಗೆ ಇಂತಹ ಸನ್ನಿವೇಶ ನಿರ್ಮಾಣವಾಗಿಲ್ಲ ಭೂಮಿಯ ತಳಮಟ್ಟದ ಪೆಟ್ರೋಲ್ ಶೇಖರಣಾ ಟ್ಯಾಂಕ್ಗೆ ನೀರು ಮಿಶ್ರಣವಾಗಲು ಸಾಧ್ಯವೇ ಇಲ್ಲ ಒಂದು ವೇಳೆ ಆದರೂ ಸಾವಿರಾರು ವಾಹನಗಳಲ್ಲಿ ತಿಳಿದು ಬರಬೇಕಿತ್ತು ನಾವು ಪ್ರತಿನಿತ್ಯ ಪೆಟ್ರೋಲ್ ಹಾಗೂ ಡೀಸೆಲ್ನ ಗುಣಮಟ್ಟವನ್ನ ಡಿಜಿಟಲ್ ಮಾಪನದಲ್ಲಿ ಪರಿಶೀಲಿಸಿ ದಾಖಲಿಸುತ್ತೇವೆ ಎಂದರು ಗಲಾಟೆ ಮಾಡೋಕ್ಕೆ ಅವಾಗ ಇಲ್ಲಿ ಪೆಟ್ರೋಲ್ ನಿಮ್ಮ ಪಂಪ್ ಪೆಟ್ರೋಲಲ್ಲೇ ಈ ತರ ಆಗಿರೋದು ಅಂತ ಬಂದವರು ಗಲಾಟೆ ಮಾಡಿರೋದು ಅದು ನಮ್ಮ ಹತ್ರ ವಾಟರ್ ಪೇಸ್ಟ್ ಅಂತ ಇರುತ್ತೆ ಬಿದ್ದ ತಕ್ಷಣ ಪಿಂಕ್ ಕಲರ್ ಚೇಂಜ್ ಆಗಿಬಿಡುತ್ತೆ ಇದು ಓಕೆ ನೀರಿದ್ರೆ ಈ ಕಲರ್ ಬರುತ್ತೆ ಚೇಂಜ್ ಮಾಡ್ತೀವಿ ಚೆಕ್ ಮಾಡ್ತೀವಿ ಚೆಕ್ ಮಾಡ್ಬಿಟ್ಟು ಎಂಟ್ರಿ ಮಾಡ್ಬೇಕು ನಾವು ಈಗ ಅದು ಬೈಕ್ ಸಿಕ್ಕಿದ ಬೈಕ್ ಇದೆಯಲ್ಲ ಮುಚ್ಚಳ ಇದೆಯಲ್ಲ ಪೆಟ್ರೋಲ್ ಹಾಕ್ತಾರಲ್ಲ ಮುಚ್ಚಳ ಅದ್ರೊಳಗೆ ಏನಾರು ಆ ನೀರ್ ಹೆಂಗ್ ಹೋಗುತ್ತೆ ಅಂದ್ರೆ ಈಗ ಹೋದ ಬೆಳಿಗ್ಗೆ ಎಷ್ಟು ಜನ ತಗೋಲ್ಲ ಕ್ಯಾನಲ್ ತಗೋಗಿದಾರೆ ಗಾಡಿಗಳಿಗೆ ಎಷ್ಟು ವೆಹಿಕಲ್ ಹಾಕಿದ್ರಿ ಆತರ ಆಗಿದ್ರೆ ಒಂದು ಒತ್ತದೈದು ಗಾಡಿಗಾರ ಈ ತರ ಬರ್ಬೇಕಾಗಿತ್ತು ಕಂಪ್ಲೇಂಟ್ ಈ ತರ ಹಿಂಗ್ ಮಿಸ್ಸಿಂಗ್ ಹೊಡಿತೈತೆ ಈಗ ಲೋಕಲ್ ಅವರೇ ತುಂಬಾ ಜನ ಹಾಕ್ತಾರಲ್ಲ ಪೆಟ್ರೋಲ್ ಈಗ ಯಾರಿಗಾರ ಮಿಸ್ಸಿಂಗ್ ಮಾಡಿದ್ರೆ ಆತರ ಬರೋರು ಈಗ ಈಗ ಪೆಟ್ರೋಲ್ ತೆಚ್ಚಿಸಿ ನೋಡಿದಾಗ ಹಿಂಗ್ ಗೊತ್ತಾಗ್ಬಿಡೋದಲ್ಲ Iko wapun waduh Mm-hmm Iko wapun waduh Iko